ಮೈಸೂರು ದಸರಾ ಉದ್ಘಾಟನೆಗೆ ಲೇಖಕಿ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿರುವುದಕ್ಕೆ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸುತ್ತಿರುವ ಬೆನ್ನಲ್ಲೇ ಹಲವು ಚಿಂತಕರು ಮತ್ತು ಪ್ರಗತಿಪರ ಸಾಹಿತಿಗಳು ರಾಜ್ಯ ಸರ್ಕಾರದ ಕ್ರಮ ಸ್ವಾಗತಿಸಿ ಬಾನು ಮುಷ್ತಾಕ್ಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಬೂಕರ್ ಪ್ರಶಸ್ತಿ ವಿಜೇತ ಲೇಖಕಿಯಾದ ಬಾನು ಮುಷ್ತಾಕ್ ಅವರನ್ನು ವಿರೋಧಿಸುವುದು ಸರಿಯಲ್ಲ. ಇಂತಹ ಪ್ರತಿಭಾವಂತ ಲೇಖಕಿಯನ್ನು ದಸರಾ ಉದ್ಘಾಟನೆಗೆ ಆಹ್ವಾನಿಸುವುದು ಹೆಮ್ಮೆ ಪಡುವ ವಿಚಾರವಾಗಿದೆ. ಬಾನು ಮುಷ್ತಾಕ್ ಪರವಾಗಿ ನಾಡಿನ ಎಲ್ಲ ಮಹಿಳೆಯರು ಹಾಗೂ ಪ್ರಜ್ಞಾವಂತರ ಪರವಾಗಿ ನಾವು ಬೆಂಬಲ ಸೂಚಿಸಲಿದ್ದೇವೆ ಎಂದು ಲೇಖಕಿ ಡಾಕ್ಟರ್ ಆರ್ ಪೂರ್ಣಿಮಾ ತಿಳಿಸಿದ್ದಾರೆ.
ನಾನು 48-50 ವರ್ಷದ ಹಿಂದೆ ದೊಡ್ಡಬಳ್ಳಾಪುರ ತಾಲೂಕಿನ ಒಂದು ಹಳ್ಳಿನಲ್ಲಿ ಅದ್ಭುತವಾದ ಮೊಹರಂ ಆಚರಣೆ ನಾನು ನೋಡಿದೆ. ನಾನು ಅದು ಮಾಡ್ತಿದ್ದಿದ್ದು ಯಾರು ಅಂದ್ರೆ ಹಿಂದೂ ಇವರು ಎಲ್ಲರೂ ಸೇರ್ಕೊಂಡು, ಅಲ್ಲಿರುವ ಬೇರೆ ಎಲ್ಲ ಜಾತಿಗಳು ಸೇರ್ಕೊಂಡು ಅದ್ಭುತವಾದ ಉತ್ಸವನ ಮಾಡೋರು. ಇಡೀ ಹಳ್ಳಿನಲ್ಲಿ ಎಂಥ ಒಂದು ವೈಭವದ ಸಂತೋಷದ ವಾತಾವರಣ ಇರ್ತಿತ್ತು ಅಂದ್ರೆ ಪ್ರತಿಯೊಬ್ಬರು ಅದರಲ್ಲಿ ಭಾಗವಹಿಸ್ತಿದ್ರು. ನಾನಿಲ್ಲಿ ಹೇಳಕ್ ಬಯಸೋದು ಅಷ್ಟೇನೆ, ನಮ್ಮ ಜನಸಾಮಾನ್ಯರ ಜೀವನದಲ್ಲಿ ಕೂಡ ಉದ್ದಕ್ಕೆ ನಮ್ಮ ಪರಂಪರೆಯಲ್ಲಿ ನೀವು ರಾಜಕಾರಣ ಅಥವಾ ರಾಜಶಾಹಿ ಎಲ್ಲವನ್ನೂ, ಅಧಿಕಾರಶಾಹಿ ಎಲ್ಲದರಲ್ಲೂ ಇರೋದು ಬೇರೆ.
ಬೆಂಗಳೂರಿನಲ್ಲಿ ಗುರುವಾರ ನಾವು ಎದ್ದು ನಿಲ್ಲದಿದ್ದರೆ ಕರ್ನಾಟಕ ವೇದಿಕೆ ವತಿಯಿಂದ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕೆಲ ಮೂಲಭೂತವಾದಿಗಳು ಬೂಕರ್ ಪ್ರಶಸ್ತಿ ವಿಜೇತ ಲೇಖಕಿ ಬಾನು ಮುಷ್ತಾಕ್ ಅವರ ಆಯ್ಕೆ ವಿರೋಧಿಸಿ ಹೇಳಿಕೆ ನೀಡುತ್ತಿದ್ದಾರೆ. ಕೆಲ ಸಂಘಟನೆಗಳು ಹಿಂದೆ ಸರಿಯುವಂತೆಯೂ ಒತ್ತಾಯಿಸುತ್ತಿವೆ. ಧಾರ್ಮಿಕ ನಂಬಿಕೆಯ ನೆಲದಲ್ಲಿ ಅವರನ್ನು ವಿರೋಧಿಸುವುದು ಕೂಡಿಬಾಳುವ ನೆಲದ ಸಂಸ್ಕೃತಿಗೆ ಅಪಚಾರ ಎಸಗಿದಂತಾಗಿದೆ ಎಂದು ಹೇಳಿದ್ದಾರೆ. ಲೈಂಗಿಕ ಅಲ್ಪಸಂಖ್ಯಾತ ಹಕ್ಕುಗಳ ಹೋರಾಟಗಾರ್ತಿ ಡಾಕ್ಟರ್ ಅಕ್ಕಯ್ಯ ಪದ್ಮಶಾಲಿ ಮಾತನಾಡಿ, ಬಾನು ಮುಷ್ತಾಕ್ ಅವರ ಬೆಂಬಲಕ್ಕೆ ನಾವು ನಿಲ್ಲುತ್ತೇವೆ. ಅವರ ಆಯ್ಕೆ ವಿರೋಧಿಸುವವರಿಂದ ಅಪಾಯ ಎದುರಾಗುವ ಭೀತಿ ಇದೆ. ಆದ್ದರಿಂದ ಸರ್ಕಾರ ಬಾನು ಮುಷ್ತಾಕ್ ಅವರಿಗೆ ಸೂಕ್ತ ಭದ್ರತೆ ನೀಡಬೇಕು ಎಂದು ಆಗ್ರಹಿಸಿದರು. ಧರ್ಮರಾಯ ಸ್ವಾಮಿ ಕರಗವನ್ನು ನಾವು ದರ್ಗಕ್ಕೆ ಕರೆದುಕೊಂಡು ಹೋಗುವ ಸಂಪ್ರದಾಯವಿದೆ. ಆದರೆ ಕೆಲ ಕೋಮುವಾದಿ ಹಾಗೂ ಹಿಂದುತ್ವವಾದಿಗಳು ಬಾನು ಮುಷ್ತಾಕ್ ಆಯ್ಕೆಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. 2017ರಲ್ಲಿ ಕವಿ ನಿಸಾರ್ ಅಹಮದ್ ಅವರನ್ನು ದಸರಾ ಉದ್ಘಾಟನೆಗೆ ಆಹ್ವಾನಿಸಿದಾಗ ಯಾರೂ ಕೂಡ ರಾದ್ಧಾಂತ ಮಾಡಿರಲಿಲ್ಲ. ಅವಕಾಶ ವಂಚಿತ ಸಮುದಾಯಕ್ಕೆ ಸೇರಿದ ಹೆಣ್ಣು ಮಗಳಿಗೆ ದಸರಾ ಉದ್ಘಾಟಿಸುವ ಅವಕಾಶ ನೀಡುವುದನ್ನು ಕೆಲ ಮತಾಂಧರು ಸಹಿಸುತ್ತಿಲ್ಲ ಎಂದು ಟೀಕಿಸಿದ್ದಾರೆ. ಸಂವಿಧಾನದ ಆಶಯದಂತೆ ಕರ್ನಾಟಕವು ಸರ್ವ ಜನಾಂಗದ ಶಾಂತಿಯ ತೋಟದಂತಿದೆ. ಮೈಸೂರು ದಸರಾ ಕೇವಲ ಯಾವುದೇ ಒಂದು ಜಾತಿ ಧರ್ಮದ ಹಬ್ಬವಲ್ಲ, ನಾಡ ಹಬ್ಬವಾಗಿರುವುದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಸರ್ಕಾರದ ನಿರ್ಧಾರ ಸ್ವಾಗತಿಸಬೇಕು. ಬಾನು ಮುಷ್ತಾಕ್ ಅವರಿಗೆ ಅರಶಿನ ಕುಂಕುಮ ಬಿಡಬೇಕು ಎಂದು ಒತ್ತಡ ಹೇರುವುದು ಸರಿಯಲ್ಲ. ಬಾನು ಮುಷ್ತಾಕ್ ಅವರಿಗೆ ಅರಶಿನ ಕುಂಕುಮ ಇಡಬೇಕು ಎಂದು ಒತ್ತಡ ಹೇರುವುದು ಸರಿಯಲ್ಲ. ಕೆಲವರು ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾರೆ. ಬಾನು ಮುಷ್ತಾಕ್ ಅವರೊಂದಿಗೆ ಮಹಿಳಾ, ವಿದ್ಯಾರ್ಥಿ ಹಾಗೂ ಪ್ರಗತಿಪರ ಸಂಘಟನೆಗಳು ಸದಾ ಇರಲಿವೆ ಎಂದು ಹೇಳಿದ್ದಾರೆ.
ಈ ಕ್ರಿಶ್ಚಿಯನ್ಸ್ ಎಲ್ಲ ಬಲವಂತವಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಕಾಯ್ದೆ ಪಾಸ್ ಮಾಡಿದ್ರು ಲಾಸ್ಟ್ ಬಿಜೆಪಿ ಗವರ್ಮೆಂಟ್ನಲ್ಲಿ. ಈಗ ಬಾನು ಮುಷ್ತಾಕ್ ಅವನ್ನ ಬಲವಂತವಾಗಿ ಕುಂಕುಮ ಇಕ್ಬೇಕು, ಅರ್ಶಿನ ಇಕ್ಬೇಕು, ಪೂಜೆ ಮಾಡಬೇಕು, ಮಂಗಳಾರತಿ ತಗೊಳ್ಬೇಕು ಅಂತಂದ್ರೆ ಇವ್ರ ಮೇಲೆ ನಾವು ಯಾವ ಒಂದು ಸಪರೇಟ್ ಕಾನೂನು ತಗೊಂಡ್ಬರ್ಬೇಕು ಅಂತ ಈ ಸಮಾಜಕ್ಕೆ ಮತ್ತು ಈ ವ್ಯವಸ್ಥೆಗೆ ಪ್ರಶ್ನೆ ಮಾಡ್ತಾ ಹೋಗ್ತಾ ಇದ್ದೀವಿ.
ಇವರ ಉದ್ದೇಶ ಏನಾಗಿದೆ ಅಂತಂದ್ರೆ ಶಾಂತಿಯನ್ನ ಕರ್ನಾಟಕದಲ್ಲಿ ಕೆಡಬೇಕು. ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಅವರಿಗೆ ತಲೆ ಇದೆಯೋ, ಬುಡ ಇದೆಯೋ, ಬುದ್ಧಿ ಇದೆಯೋ, ಮೆದುಳಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ತುಂಬಾ ಅನವಶ್ಯಕವಾಗಿ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಿದ್ದಾರೆ. ಅದನ್ನ ಆ ಚಾಮುಂಡೇಶ್ವರ ಅವ್ರಿಗೆ ವಾಪಸ್ ನೋಡ್ಕೊಳ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.
ಬಾನು ಮುಷ್ತಾಕ್ ವಿಚಾರದಲ್ಲಿ ಕೆಲವರು ಕೋಮು ಭಾವನೆ ಕೆರಳಿಸುತ್ತಿದ್ದಾರೆ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ವಿರೋಧ ವ್ಯಕ್ತಪಡಿಸುವುದು ಸರಿಯಲ್ಲ. ದಸರಾ ಉದ್ಘಾಟನಾ ಸಮಾರಂಭದ ವೇಳೆ ಏನಾದರೂ ಅನಾಹುತ ನಡೆದರೆ ಅದಕ್ಕೀಗ ವಿರೋಧ ವ್ಯಕ್ತಪಡಿಸುವವರೇ ನೇರ ಹೊಣೆ ಎಂದು ಲೇಖಕಿ ಗೌರಮ್ಮ ಎಚ್ಚರಿಕೆ ನೀಡಿದರು.
ಬಾನು ಮುಷ್ತಾಕ್ ಅವ್ರಿಗೆ ಸೀರಿಯಸ್ ಆಗಿ ಗಂಭೀರವಾದಂತ ಭದ್ರತೆಯನ್ನ ಕೊಡಬೇಕಾಗ್ತದೆ. ಅವತ್ತೇನಾದ್ರೂ ಕೂಡ ಗಲಾಟೆಗಳಾದ್ರೆ ಅದಕ್ಕೆ ಇವತ್ತು ಯಾರೆಲ್ಲ ವಿರೋಧ ವ್ಯಕ್ತಪಡಿಸ್ತಿದಾರೋ ಆ ಜನರೇ ಪ್ರಮುಖ ಕಾರಣ ಆಗ್ತಾರೆ ಅನ್ನುವಂಥದ್ದು ಕೂಡ ಸರ್ಕಾರ ಅದನ್ನ ಎಚ್ಚರಿಕೆ ವಹಿಸ್ಲಿಕ್ಕೆ ಸಾಧ್ಯ ಆಗ್ಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಬಾನು ಮುಷ್ತಾಕ್ ಉದ್ಘಾಟನೆಯನ್ನ ಮಾಡಬೇಕು ಅಂತ ಹೇಳ್ತೀವಿ. ಅದು ಪುರುಷರು ಅಂತೇಳಿ ಬಂದಾಗ ಬರಲ್ಲ, ಮಹಿಳೆಯರು ಅಂತೇಳಿ ಬಂದಾಗ ಅದು ಮಹಿಳೆಯರನ್ನ ಎತ್ಕಟ್ಟುವಂತ ಕೆಲಸಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.